ನೋಡಿ, ಕೈಮಗ್ಗದಲ್ಲಿ ಈಗಿನ ಆಗಿರೋ ಸೀರೆ ಇದು. ಇದ್ರ ನಿಖರವಾದ ಬೆಲೆಯನ್ನು ನೀವು ನಿಮ್ಮ ಊರ ಹೆಸರು ಹಾಗೆ ನಿಮ್ಮ ಹೆಸರು ಕಮೆಂಟಲ್ಲಿ ಹಾಕ್ತಿರೋ ಈ ಸೀರೆನ ಫ್ರೀಯಾಗಿ ಕೊರಿಯರ್ ಮಾಡ್ತೀನಿ. ಆಂಕರ್ ಅನುಶ್ರೀ ಅವ್ರ ಸೀರೆ ಇದು. ನೋಡಿ, ಇದು ಫೇವ್ರೆಟ್ ಕಲರ್ ಅವ್ರದ್ದು. ಅವ್ರ ಮದುವೆ ಆದ್ರೆ ಇದೇ ಕಲರ್ ತಗೊಳೋದು ಸರ್. ನಟಿ ಸೌಂದರ್ಯ, ಪ್ರೇಮ, ಶ್ರುತಿ ಅವರೆಲ್ಲ ಆಗಿನ ಕಾಲದಲ್ಲಿ ಬಂದು ನಮ್ಮ ಮೊಳಕಾಲ್ಮೂರಲ್ಲೇ ಸೀರೆಗಳು ತಗೊಂತಿದ್ರು ಸರ್. ಸರ್, ಸೌಂದರ್ಯ ಅವರು ಸೀರೆಯಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾರೆ. ಅದಕ್ಕೆ ಈ ಸೀರೆಗೆ ಸೌಂದರ್ಯ ಅಂತೇಳಿ ಹೆಸರಿಟ್ಟಿದೀವಿ. ಒನ್ ಗ್ರಾಮ್ ಗೋಲ್ಡ್ ಜರಿ ಸೀರೆ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್. ನೋಡಿ, ಬ್ರೋಕೆಟ್ ಸೀರೆ ಅಂತ ಹೇಳ್ಬಿಟ್ಟು ಇದು ಸೀರೆ ಪ್ಯಾಟರ್ನ್ ಸರ್. ಇದರಲ್ಲಿ ತುಂಬಾ ಕಲರ್ಸ್ ಇದೆ. ಇದರಲ್ಲಿ ಒಂದು ಇಪ್ಪತ್ತು ಕಲರ್ಸ್ ಅವೈಲೇಬಲ್ ಇದೆ ನಮ್ಮ ಹತ್ರ. ಕ್ರೀಮ್ ವಿತ್ ಪರ್ಪಲ್ ಕಾಂಬಿನೇಷನ್ ಬರುತ್ತೆ. ಫೈವ್ ಗ್ರಾಮ್ ಗೋಲ್ಡ್ ಜರಿ ಸೀರೆ ಇದು. ಟಿಶ್ಯೂ ಸ್ಯಾರಿ ಅಂತ ಹೇಳ್ಬಿಟ್ಟು ಇದು ಟಿಶ್ಯೂ ವಿತ್ ಗೋಲ್ಡ್ ಕಾಂಬಿನೇಷನ್ ಬರುತ್ತೆ. ಬಿಸ್ತಲ್ ಒಂಥರ ಕಾಣುತ್ತೆ, ಕತ್ತಲ್ ಒಂಥರ ಕಾಣುತ್ತೆ, ಲೈಟಿಂಗ್ಸಿಗೆ ಒಂಥರ ಕಾಣುತ್ತೆ. ನೋಡಿ, ಶೇಡೆಡ್ ಕಲರ್ ಇದೆಲ್ಲ. ನೋಡಿ ಸರ್, ಜೀ ಕನ್ನಡದಲ್ಲಿ ಆಕ್ಟ್ ಮಾಡೋ ಸೆಲೆಬ್ರಿಟೀಸ್ ಎಲ್ಲ ನಮ್ಮ ಹತ್ರನೇ ಸರ್ ಸೀರೆಗಳು ತಗೊಳೋದು. ನೋಡಿ ಸರ್, ಇಲ್ಲಿ ನಾನು ತೋರಿಸಿರೋದೆಲ್ಲ ಮೊಳಕಾಲ್ಮೂರು ಸೀರೆ ಇವೆಲ್ಲ. ನೋಡಿ, ಟೆಂಪಲ್ ಬಾರ್ಡ್ರಲ್ಲಿ ಬೇಕಾ, ದೊಡ್ಡ ಬಾರ್ಡ್ರಲ್ಲಿ ಬೇಕಾ, ಚಿಕ್ಕ ಬಾರ್ಡ್ರಲ್ಲಿ ಬೇಕಾ, ಎಲ್ಲ ವೆರೈಟೀಸ್ ಇದೆ ಸರ್. ನಾವು ನೇಕಾರು, ಇದು ನಮ್ಮ ಕುಲ ಕಸುಬು. ಈ ಕಸುಬು ನಶಿಸಿ ಹೋಗ್ತಾ ಇದೆ. ಈ ನಶಿಸಿ ಹೋಗ್ಬಾರ್ದು ಅಂತ ಹೇಳಿದ್ರೆ ನಾಲ್ಕು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಸರ್. ನಮಸ್ಕಾರ ಎಲ್ಲರಿಗೂ. ನೋಡಿ, ಇದು ಊರು ನೋಡಿ ಹೇಗಿದೆ ಸರ್. ಐವತ್ತು ಜನದ ಅನ್ನದ ಪ್ರಶ್ನೆ ಸರ್ ಇದು. ಮೊಳಕಾಲ್ಮೂರಲ್ಲಿ ನಾವೇ ಖುದ್ದಾಗಿ ಸೀರೆಗಳನ್ನ ರೆಡಿ ಮಾಡ್ತೀವಿ ಸರ್. ಕಮ್ಮಿ ಬೆಲೆಗೆ ಕೊಡ್ತೀವಿ ನಿಮಗೆ. ಎಲ್ಲ ಪ್ಯೂರ್ ಹ್ಯಾಂಡ್ಲೂಮ್ಸ್, ಎಲ್ಲ ಕೈ ಮಗ್ಗದಲ್ಲೇ ಇದಿರೋ ಸೀರೆಗಳು ಸರ್. ಬನ್ನಿ ತೋರಿಸ್ತೀನಿ. ಇಲ್ಲಿ ಎಲ್ಲ ನಾವೇನೇ ರೆಡಿ ಮಾಡ್ತೀವಿ. ನೋಡಿ, ಎಲ್ಲ ಹ್ಯಾಂಡ್ ವರ್ಕ್ ಇದು. ಈ ಥರ ಕಲೆ ಎಲ್ಲ ನಶಿಸಿ ಹೋಗ್ತಾ ಇದೆ. ಸೊ ಆದರೂ ನಾವು ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ಈಗೆಲ್ಲ ಮಷಿನ್ಸು ಅವು ಇವು ಅಂತ ಬಂದಿದ್ದಾವೆ. ಆದರೂ ನಾವು ಈ ಕೈಮಗ್ಗನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇದು ಪ್ಯೂರ್ ಹ್ಯಾಂಡ್ಲೂಮ್ಸ್ ಇವೆಲ್ಲ ಸೀರೆಗಳು. ಇದು ಜಕಾಡ್ ಅಂತೇಳಿ ಇದರಿಂದನೇ ಡಿಸೈನ್ ರೆಡಿ ಆಗೋದು. ಇದೇ ಕೈಮಗ್ಗ ಮುಂಚೆ ಹಳೆಯ ಕಾಲದಲ್ಲಿ ನಮ್ಮ ತಾತ ಮುತ್ತಾತ ಅವ್ರ ಕಾಲದಲ್ಲಿ ನಾನು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಈ ಕಲೆನ ಬಿಡಬಾರ್ದು ಅಂತೇಳಿ ನಮ್ಮ ಅಪ್ಪವ್ರು ಮಾಡ್ಕೊಂಬಂದ್ರು. ಸೊ ನಾನು ಈ ಕಲೆನ ಹಂಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾ ಇದ್ದೀನಿ ಸರ್. ನೋಡಿ, ಇವಾಗ ಸೀರೆ ಆಗಿದೆ ಇದು. ಹತ್ತು ದಿನ ಆದಮೇಲೆ ಒಂದು ಸೀರೆ ಆಗಿದೆ ಇದು. ಇವಾಗ ಕಟ್ ಮಾಡ್ತಿದ್ದಾರೆ ನೋಡ್ರಿ ಸೀರೆನ ಸರ್. ನೋಡಿ, ಈಗಿನ ಕೈ ಮಗ್ಗದಲ್ಲಿ ಆಗಿರೋ ಸೀರೆ ಇದು, ಪ್ಯೂರ್ ರೇಷ್ಮೆದಿದು. ನೋಡಿ ನೋಡಿ ಸರ್, ಇಲ್ಲಿ ನಾನು ತೋರಿಸಿರೋದೆಲ್ಲ ಮೊಳಕಾಲ್ಮೂರು ಸೀರೆ ಇವೆಲ್ಲ. ನೋಡಿ, ಟೆಂಪಲ್ ಬಾರ್ಡ್ರಲ್ಲಿ ಬೇಕಾ, ದೊಡ್ಡ ಬಾರ್ಡ್ರಲ್ಲಿ ಬೇಕಾ, ಚಿಕ್ಕ ಬಾರ್ಡ್ರಲ್ಲಿ ಬೇಕಾ, ಎಲ್ಲ ವೆರೈಟೀಸ್ ಇದೆ. ನೋಡಿ, ಚಿಕ್ಕ ಬಾರ್ಡ್ರಲ್ಲಿ ಬೇಕಂದ್ರೆ ನೋಡಿ ಸರ್, ಚಿಕ್ಕ ಬಾರ್ಡ್ರಲ್ಲಿ ಸಿಗುತ್ತೆ. ಅದೇ ಥರ ರುದ್ರಾಕ್ಷಿ ಬಾರ್ಡ್ರ್ ಬೇಕಂದ್ರೆ ಈ ಥರ ರುದ್ರಾಕ್ಷಿ ಬಾರ್ಡ್ರ್ ಸಿಗುತ್ತೆ ಸರ್. ಅದೇ ಥರ ವಿತೌಟ್ ಜರಿ ಸರ್ ಇದು. ಮೊಳಕಾಲ್ಮೂರು ಹಳೆ ಕಾಲದ ಸೀರೆ, ಸುಮಾರು ಮೂವತ್ತು ವರ್ಷದ ಸೀರೆ ಇದು. ಇವಾಗಲೂ ವೀವರ್ ಸರ್ವಿಸ್ ಸೆಂಟ್ರಲ್ಲಿ ಇದೆ. ವಿತೌಟ್ ಜರಿಯಲ್ಲಿ ಸೀರೆ ಇದು. ಎಲ್ಲೂ ಜರಿ ಬಳಸಿಲ್ಲ, ಎಲ್ಲ ರೇಷ್ಮೆನೇ ಇದು. ನೋಡಿ, ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಪ್ಯೂರ್ ರೇಷ್ಮೆದು ಇದು. ಎಲ್ಲೂ ಜರಿ ಬಳಸಿಲ್ಲ, ಇದೆಲ್ಲ ರೇಷ್ಮೆನೆ. ನೋಡಿ, ಪಲ್ಲು ಡಿಫ್ರೆಂಟ್ ಆಗಿರೋ ಪಲ್ಲು ಬರುತ್ತೆ. ಮೊಳಕಾಲ್ಮೂರು ಹಳೆ ಕಾಲದ ಸೀರೆ ಇದು. ಇದು ರುದ್ರಾಕ್ಷಿ ಬಾರ್ಡರ್ ಮಲ್ಟಿ ಕಲರ್ ಚೆಕ್ಸ್ ಇದರಲ್ಲಿ ಇದೆ. ಮತ್ತೆ ಇದರಲ್ಲಿ ಇದು ವಿತೌಟ್ ಜರಿ ಸರ್. ಇದು ರುದ್ರಾಕ್ಷಿ ಬಾರ್ಡ್ರಲ್ಲಿ ವಿತೌಟ್ ಜರಿ. ಹಾಗೇನೆ ಟೆಂಪಲ್ ಬಾರ್ಡರ್ ಇದೆ ವಿತೌಟ್ ಜರಿಯಲ್ಲಿ. ಮತ್ತೆ ರುದ್ರಾಕ್ಷಿಯಲ್ಲಿ ವಿತೌಟ್ ಜರಿಯಲ್ಲಿ ಕಲರ್ಸ್ ಇದೆ, ತುಂಬಾನೇ ಕಲರ್ಸ್ ಇದೆ ಸರ್. ಮತ್ತೆ ಬೆಂಟೆಕ್ಸ್ ಬಾರ್ಡ್ರಲ್ಲಿ ರುದ್ರಾಕ್ಷಿ ಬಾರ್ಡ್ರಲ್ಲಿ ಇದೆ. ಎಲ್ಲ ವೆರೈಟೀಸ್ ಸಿಗುತ್ತೆ ಸರ್. ಇದರಲ್ಲಿ ತುಂಬ ಕಲೆಕ್ಷನ್ಸ್ ಎಲ್ಲ ಅವೈಲಬಲ್ ಇದೆ ನಮ್ಮ ಹತ್ರ ಸರ್. ಮೊಳಕಾಲ್ಮೂರು ಅಂದರೆ ಮೊಳಕಾಲ್ಮೂರು ಇವೆಲ್ಲ ಸ್ಯಾರೀಸ್ ಮುಂಚೆ ಹಳೆ ಕಾಲದಲ್ಲಿ ಮಾಡ್ತಾಯಿದ್ರು. ಅದೇ ಥರನೇ ಇವೆಲ್ಲ ಟ್ರೆಂಡಿಂಗಲ್ಲಿ ಬಂದಿದೆ ನೋಡ್ರಿ. ಇವೆಲ್ಲ ಅದೇ ಕಲರ್ಸ್ ಸರ್, ಅದೇ ವೆರೈಟೀಸ್ ಇವೆಲ್ಲ. ನೋಡಿ, ತುಂಬ ಸರ್ ಇನ್ನು ತುಂಬ ವೆರೈಟೀಸ್ ಇದೆ ಸರ್, ಇನ್ನು ತುಂಬ ವೆರೈಟೀಸ್ ತೋರಿಸ್ತೀನಿ ನೋಡಿ. ಅದರಲ್ಲೇ ಚೆ ರುದ್ರಾಕ್ಷಿ ಬಾರ್ಡ್ರಲ್ಲೇ ಚೆಕ್ಸ್ ವಿತ್ ಮಲ್ಟಿ ಕಲರ್ ಬರುತ್ತೆ, ಮಲ್ಟಿ ಕಲರ್ ಸರ್. ಪಲ್ಲು ಎಲ್ಲ ತುಂಬ ಸಿಂಪಲ್ ಆಗಿ ಬರುತ್ತೆ ಮೊಳಕಾಲ್ಮೂರು ಅಂದರೆ, ಬಟ್ ಕುಟ್ಟು ಟೆಕ್ನಿಕ್ ಯೂಸ್ ಮಾಡಿ ಮಾಡಿರ್ತೀವಿ ಇದೆಲ್ಲ ಸ್ಯಾರೀಸ್ ಎಲ್ಲ. ಮೊಳಕಾಲ್ಮೂರು ಕ್ವಾಲಿಟಿಗೆ ಫೇಮಸ್ಸು ನೋಡಿ, ತುಂಬ ಹೆವಿ ಕ್ವಾಲಿಟಿ ಬರುತ್ತೆ ಇದೆಲ್ಲ. ಎಲ್ಲ ಹ್ಯಾಂಡ್ ವರ್ಕೇ ಇದು, ಎಲ್ಲ ಪ್ಯೂರ್ ರೇಷ್ಮೆದೇ ಇದು ಸರ್. ನೋಡಿ ಇವಾಗ ತೋರಿಸ್ತಿರೋದು ಪ್ಯೂರ್ ರೇಷ್ಮೆಯಲ್ಲಿ ಇದೆಲ್ಲ ನೋಡಿ, ಚಿಕ್ಕ ಬಾರ್ಡ್ರಲ್ಲಿ ಇದೆಲ್ಲ ನೋಡಿ, orange with black combination ಬರುತ್ತೆ ಇದು ನೋಡಿ. ಎಲ್ಲ ಚಿಕ್ಕ ಚಿಕ್ಕ ಬುಟ್ಟ ಬರುತ್ತೆ, ಸೀರೆ ಪೂರ್ತಿ ಥರ ಬರುತ್ತೆ ನೋಡಿ, ಪ್ಯೂರ್ ರೇಷ್ಮೆಯಲ್ಲಿ ಇದು. ಇದರಲ್ಲೂ ತುಂಬ ಕಲರ್ಸ್ ಇದೆ ನೋಡಿ. ಸ್ವಲ್ಪ ಟೇಪ್ ಬಾರ್ಡ್ರ್ ಬೇಕಾ ನೋಡಿ, ಟೇಪ್ ಬಾರ್ಡ್ರಲ್ಲೂ ಕಲರ್ಸ್ ಇನ್ನೂ ತುಂಬಾ ಅವೈಲಬಲ್ ಇದೆ ನೋಡಿ. ಸ್ವಲ್ಪ ದೊಡ್ಡ ಬಾರ್ಡ್ರಲ್ಲಿ ಬೇಕಾ, ದೊಡ್ಡ ಬಾರ್ಡ್ರಲ್ಲಿ ಇದೆ. ಇನ್ನೂ ನೋಡಿ ಈ ಥರ ಇದರಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ. ಸ್ವಲ್ಪ ಚಿಕ್ಕ ಬಾರ್ಡ್ರಲ್ಲಿ ಬೇಕಾ, ಚಿಕ್ಕ ಬಾರ್ಡ್ರಲ್ಲಿ ಇದೆ. ಇದರಲ್ಲಿ ಕಲರ್ಸು, ಕಲೆಕ್ಷನ್ಸು, ವೆರೈಟೀಸು ತುಂಬಾ ಇದೆ ಸರ್. ನೀವು ನೋಡ್ಬೋದು ಇಲ್ಲಿ ಆಗ್ತಿರೋ ಕಲೆಕ್ಷನ್ಸ್ ಎಲ್ಲ ಜಸ್ಟ್ ಶಾಂಪಲ್ಸ್ಗೆ ತೋರಿಸ್ತಿದ್ದೀನಿ. ಇದರಲ್ಲಿ ಇನ್ನೂ ತುಂಬ ವೆರೈಟೀಸ್ ಇದೆ. ನಮ್ಮ ಹತ್ರ ಎಲ್ಲ ಸೆಲೆಬ್ರಿಟೀಸ್ ಎಲ್ಲ ನಮ್ಮ ಹತ್ರ ಬಂದು ತೊಗೊಂಡೋಗಿದ್ದಾರೆ ಸೀರೆಯಲ್ಲಿ, ಸೀರೆಗಳೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸರ್. ಜರಿ ಎಲ್ಲ ಒನ್ ಗ್ರಾಮ್ ಗೋಲ್ಡ್ ಜರಿ ಬರುತ್ತೆ
ಸರ್. ಈಗ ಹೊರಗಡೆ ಹೋದರೆ ಎಷ್ಟು ಚಾರ್ಜ್ ಆಗುತ್ತೆ ಸರ್ ಇವೆಲ್ಲ ತಗೊಂಡ್ರೆ?
ಸರ್. ಹೊರಗಡೆ ಹೋದ್ರೆ ತುಂಬ ಒನ್ ಟು ತ್ರಿಬಲ್ ಆಗುತ್ತೆ, ಬಟ್ ನಾವು ಮ್ಯಾನುಫ್ಯಾಕ್ಚರ್ ಆಗಿಬಿಟ್ಟು ನಮ್ಮ ಹತ್ರ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಮಾಡಿಬಿಟ್ಟು ಕೊಡ್ತೀವಿ ಸರ್. ಹೊರಗಡೆ ತೊಗೊಳಕ್ಕೂ ನಮ್ಮ ಹತ್ರ ತೊಗೊಳಕ್ಕೂ ತುಂಬ ಡಿಫ್ರೆನ್ಸ್ ಆಗುತ್ತೆ ಸರ್. ನಮ್ಮ ಹತ್ರ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಫ್ರೆಶ್ ಫ್ರೆಶ್ ಸ್ಟಾಕ್ ಎಲ್ಲ ಸಿಗ್ತಾ ಹೋಗುತ್ತೆ. ಕೆಲವು ಮಾರ್ಕೆಟಿಗೆ ಐಟಮ್ಸ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ, ನಮ್ಮಿಂದ ಮಾರ್ಕೆಟಿಗೆ ಹೋಗುತ್ತೆ. ಸೊ ಶಾಪಲ್ಲಿ ಏನಾಗುತ್ತೆ ಅಂದರೆ ನಾವು ಇವಾಗ ಕಳ್ಸೋ ಸ್ಯಾರಿನ ಇರೋ ಸ್ಟಾಕ್ನ ಖಾಲಿ ಮಾಡ್ಕೊಂಡು ಈ ಸ್ಟಾಕ್ನ ಆರು ತಿಂಗಳು ಬಿಟ್ಟು ತೋರಿಸ್ತಾರೆ. ಸೊ ಅಲ್ಲಿ ನಿಮಗೆ ಇನ್ನೊಂದು ಏನಾಗುತ್ತೆ ಅಂದರೆ ನಮ್ಮ ಹತ್ರ ತೊಗೊಂಡ್ರೆ ನಿಮಗೆ ರೇಟ್ ತುಂಬ ಚೀಪಾಗಿ ಬೀಳುತ್ತೆ. ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡೋದ್ರಿಂದ ನಿಮಗೆ ತುಂಬ ಹೋಲ್ಸೇಲ್ ಬೆಲೆಯಲ್ಲಿ ಸಿಗುತ್ತೆ. ಮದುವೆಗೆ ಸೀರೆ ಬೇಕಾ, ಮದುವೆ ಹೆಣ್ಣಿಗೆ ಸೀರೆ ಬೇಕಾ ನೋಡಿ ನಮ್ಮ ಹತ್ರ ಬನ್ನಿ. ಸೆಲ್ಫ್ ಕಲರ್ ಬೇಕಾ, ಒಂದೇ ಕಲರು ನೋಡಿ, ಒಂದೇ ಕಲರ್ ಸಿಗುತ್ತೆ ಸರ್. ಮೊಳಕಾಲ್ಮೂರು ಫೇಮಸ್ ಆಗಿರೋ ಮಹಾನಟಿ ಸೀರೆ ಬೇಕಾ, ಮಹಾನಟಿ ಸೀರೆ ಸಿಗುತ್ತೆ. ಬೆಂಟೆಕ್ಸ್ ಬಾರ್ಡ್ರ್ ಲಕ್ಷದೀಪ ಬೇಕಾ, ಲಕ್ಷದೀಪ ಸಿಗುತ್ತೆ. ಅದೇ ಥರ ಬ್ರೋಕೆಟ್ ಸ್ಯಾರಿ ಬೇಕಾ, ಬ್ರೋಕೆಟ್ ಸ್ಯಾರಿ ಸಿಗುತ್ತೆ. ಅದೇ ಥರ ಕುಟ್ಟು ಸ್ಯಾರೀಸ್ ಬೇಕಾ ನೋಡಿ, ಕುಟ್ಟು ಸ್ಯಾರೀಸ್ ಸಿಗುತ್ತೆ
ಎಷ್ಟು ವೆರೈಟೀಸ್ ಇದೆ ಸರ್ ಒಂದೊಂದರಲ್ಲಿ?
ಸರ್. ಎಲ್ಲದರಲ್ಲೂ ಕಲರ್ಸ್ ಸಿಗುತ್ತೆ, ವೆರೈಟೀಸ್ ಸಿಗುತ್ತೆ, ಎಲ್ಲರೂ ಒಂದೊಂದು ಬೇರೆ ಬೇರೆ ವೆರೈಟೀಸ್.
ಸರ್, ಡೈರೆಕ್ಟಾಗಿ ಬಂದು ತಗೋಬೇಕಾದ್ರೆ ನಿಮ್ಮ ಅಡ್ರೆಸ್ ಎಲ್ಲಿರೋದು?
ನಮ್ಮದು ಬಂದ್ಬಿಟ್ಟು ಮೊಳಕಾಲ್ಮೂರು, ಚಿತ್ರದುರ್ಗ ಡಿಸ್ಟಿಕ್ಕು, ಮೊಳಕಾಲ್ಮೂರು ತಾಲೂಕಲ್ಲಿ ಲೊಕೇಟ್ ಆಗಿರುತ್ತೆ. ಹಾಗೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕಾಣ್ತಿರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ತಿಳಿಸ್ತಾ ಹೋಗ್ತೀವಿ. ಹಾಗೆ ನೀವು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ ಅಮೃತ ಸಿಲ್ಕ್ಸ್ ಅಂತೇಳಿ, ಅದನ್ನ ಸಬ್ಸ್ಕ್ರೈಬ್ ಆಗಿ ನಿಮಗೆ ತುಂಬ ವೆರೈಟೀಸು, ಡಿಸೈನ್ಸು ಅವೈಲಬಲ್, ಅದರಲ್ಲೆಲ್ಲ ಚಾನಲ್ಸ್ ಎಲ್ಲ ಅವೈಲಬಲ್ ಇದೆ. ಹಾಗೆ ನಿಮಗೆ ಫ್ರೀ ಸ್ಯಾರಿ ಬೇಕಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ.